ಈಕೆ ಒಬ್ಳು ಈಗಷ್ಟೇ ಇವಳು ಹೇಳಿದ್ಲು, ಈಗ ಇವಳು ಇವಳಿಗೆ ಬುದ್ಧಿ ಹೇಳ್ಬಿಟ್ಟು ಇವಳಿಗೆ ಕೇಳ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ. ದೊಡ್ಡಮ್ಮ, ದೊಡ್ಡಮ್ಮ, ಇಲ್ಲಿ ನೋಡಿ ದೊಡ್ಡಮ್ಮ, ಅಮ್ಮ ಇಲ್ಲಿ ನೋಡಮ್ಮ, ನಾವು ಬರ್ತಾ ಇದೀವಿ ನೋಡಮ್ಮ. ಅಮ್ಮಿ, ಅಮ್ಮಿ ಇದರ್ ದೇಖ್ ಅಮ್ಮಿ. ಏ ಸ್ವೀಟಿ, ಏನೇ ಇದು, ನಾಲ್ಕು ಮಕ್ಕಳು ನಡ್ಕೊಂಡ್ ಬರ್ತಾ ಇದಾವೆ. ಅಕ್ಕ, ಹೌದಕ್ಕ, ಇದು ನನ್ ಮಗಳೇ. ಹೌದು, ಇದು ನನ್ ಮಗಳೇ, ಮೇರಾ ಬಚ್ಚಿ. ಅಚ್ಚು, ಅಮ್ಮ. ಇದೇನಿದು, ಮಕ್ಕಳು ಸತ್ತೋಗ್ಬಿಟ್ಟಂತ ಎಲ್ರೂ ಹೇಳಿದ್ರು, ನ್ಯೂಸ್ ಅಲ್ಲೂ ಹಂಗೆ ಹೇಳಿದ್ರು. ಮಕ್ಕಳು ನಾಲ್ಕು ಜನ ಏನು ಆಗದೆ ತಿರ್ಗಿ ಬಂದಿದ್ದಾರೆ ಅಂದ್ರೆ ಏನರ್ಥ? ಇದು ನಿಜವಾಗ್ಲೂ ನಮ್ಮ ಮಕ್ಕಳೇನಾ? ಯಾವ್ದಕ್ಕೂ ಸ್ವೀಟಿ ಹತ್ರ ಹೇಳ್ಬೇಕು. ಸ್ವೀಟಿ, ಸ್ವೀಟಿ, ಈ ಸ್ವೀಟಿ. ಆ, ಏನಕ್ಕ? ಏ ಸ್ವೀಟಿ, ಚೆನ್ನಾಗ್ ನೋಡು, ಈ ನಾಲ್ಕು ಮಕ್ಕಳು ನಮ್ಮ ಮಕ್ಳೇನಾ? ಆ ಕಾಡಲ್ ಬಿದ್ದು ಸತ್ತೋಗ್ಬಿಟ್ಟಂತ ಹೇಳಿದ್ರಿ, ನ್ಯೂಸ್ ಅಲ್ಲೂ ಹಂಗೆ ಹೇಳಿದ್ರು, ಪೊಲೀಸ್ನವರು ಕಾಪಾಡಕ್ಕಾಗಲ್ಲ ಅಂತ ಹೇಳಿದ್ರು. ಈ ನಾಲ್ಕು ಮಕ್ಕಳು ನಮ್ಮ ಮನೆವರೆಗೂ ಹುಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಮಕ್ಕಳೇ ಇರಲ್ಲ, ಇವು ಸತ್ತೋಗಿರೋಂತ ಪ್ರೇತಾತ್ಮಗಳಿರ್ಬೋದು. ಅಕ್ಕ, ಏನಕ್ಕ ಹೇಳ್ತಾ ಇದ್ದೀರಾ? ಹೌದು ಕಣಮ್ಮ ಸ್ವೀಟಿ, ಆ ಮಕ್ಕಳು ಕಾಡಲ್ ಬಿದ್ದು ಸತ್ತೋಗ್ಬಿಟ್ಟಂತ ಎಷ್ಟು ದೊಡ್ಡ ಕತೆ ಆಗಿದೆ. ಅದಿಲ್ದಂಗೆ ಈ ಮಕ್ಕಳು ಬಂದು ಹಿಂಗ್ ಕಣ್ ಮುಂದೆ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದೆಲ್ಲ ನಂಬಿಕೆ ಆಗ್ತಾ ಇಲ್ಲ. ನಿಜವಾಗ್ಲೂ ಇವು ನಮ್ಮ ಮಕ್ಳೇನಾ ಅಂತ ಸರಿಯಾಗಿ ನೋಡು. ನಂಗೆ ಯಾಕೋ ಎದೆ ಢವ ಢವ ಅಂತ ಹೊಡಿತಾ ಇದೆ. ರೇಷ್ಮಾ, ಜೂಲಿ, ನೋಡ್ದಾ ದೊಡ್ಡಮ್ಮ ಹೆಂಗ್ ಮಾತಾಡ್ತಾ ಇದ್ದಾರೆ ಅಂತ? ನಾವು ನಾಲ್ಕು ಜನ ಸತ್ತೋಗಿ ಪ್ರೇತಾತ್ಮಗಳಾಗಿ ಬಂದಿದ್ದೀವಂತೆ. ಇದು ಹೆಂಗಿದೆ ಕೇಳೋದಕ್ಕೆ? ನನ್ಗಂತೂ ತುಂಬಾ ಮನ್ಸು ನೋವಾಗ್ತಾ ಇದೆ ಗೊತ್ತಾ? ನಾವ್ ಇಷ್ಟ್ ದಿನ ಬಿಟ್ಟು ಬಂದ್ವಿ ಅಂದ್ರೆ ಎಲ್ಲಾರು ನಮ್ಮನ್ನ ಪ್ರೀತಿ ಮಾಡ್ತಾರೆ, ಕೇಳಿದ್ದೆಲ್ಲ ಕೊಡಿಸ್ತಾರೆ, ಇಷ್ಟ್ ದಿನ ಬಿಟ್ಟು ಬಂದಿದ್ದಾರಂತ ಎಷ್ಟೊಂದ್ ಪ್ರೀತಿ ತೋರಿಸ್ತಾರಂತ ಅನ್ಕೊಂಡಿದ್ದೆ. ಆದ್ರೆ ಇವರೆಲ್ಲ ನಾವ್ ಸತ್ತೋಗ್ಬಿಟ್ವಿ ಅನ್ಕೊಂಡಿದ್ದಾರೆ. ಇದನ್ ಕೇಳಿ ಎಷ್ಟ್ ಮನ್ಸ್ ನೋವಾಗ್ತಾ ಇದೆ ಗೊತ್ತಾ? ಮೈ ಗಾಡ್, ನಮ್ಮನ್ನ ಈ ಊರ್ ಬಿಟ್ಟು ಓಡ್ಸೋದಂತೂ ಗ್ಯಾರಂಟಿ. ಇವ್ರಿಗೆಲ್ಲ ನಾವು ದೆವ್ವ ತರ ಕಾಣ್ತಾ ಇದೀವಾ? ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದ್ದಾರೆ? ಹರೇ ಅಚ್ಚು, ನೀನು ಯಾಕೆ ಅಳ್ತಾ ಇದೀಯಾ? ನಿಂದಕ್ಕೆ ಅಮ್ಮ ನಂದಕ್ಕೆ ಅಮ್ಮ ನಮ್ಮನ್ನ ದೆವ್ವ ಅಂತ ಹೇಳ್ತು. ಇಲ್ಲ ಅಲ್ಲ, ನಿಂದಕ್ಕೆ ದೊಡ್ಡಮ್ಮ ತಾನೇ ಹೇಳಿದ್ದು, ಮತ್ತೆ ಯಾಕೆ ನೀನು ಅಳ್ತಾ ಇದೀಯಾ? ನೋಡು, ನಿಂದಕ್ಕೆ ದೊಡ್ಡಮ್ಮ ಐತಲ್ಲ, ಅದೇ ನನ್ಗೆ ಇನ್ಮೇಲೆ ದೊಡ್ಡ ಎನಿಮಿ ಐತೆ. ಹೌದು ಸ್ವೀಟಿ, ಸ್ವಲ್ಪ ಆಲೋಚನೆ ಮಾಡು. ಯಶೋದಾ, ಬಾನು, ಹೌದು ಕಣ್ರೇಮ್ಮ, ಇದು ನಿಜವಾಗ್ಲೂ ನಮ್ಮ ಮಕ್ಕಳೇ ಅಲ್ಲ, ಇವು ಪಿಚಾಚಿಗಳು. ಹೌದು ಕಣೇಮ್ಮ ಸ್ವೀಟಿ, ನನ್ ಮಾತ್ ಕೇಳು, ಇವು ನಮ್ಮ ಮಕ್ಕಳುಗಳಲ್ಲ, ಇವು ನಮ್ಮ ನೋಡಕ್ ಬಂದಿರಂತ ಪ್ರೇತಾತ್ಮಗಳು. ನೀನು ನಂಬಿಟ್ಟು ಆ ಮಕ್ಕಳ ಹತ್ರ ತುಂಬಾ ಮಾತಾಡಕೋಬೇಡ, ಅವನ್ನ ನೋಡ್ದಿದ್ದಂಗೆ ನಡಿ, ಇಲ್ಲಿಂದ ಮೊದ್ಲು ಹೋಗೋಣ. ಅಕ್ಕ, ಅದು ಇದು ನನ್ ಮಗಳೇ ಅಕ್ಕ, ಹಂಗೆಲ್ಲ ಹೇಳ್ಬೇಡಿ ಅಕ್ಕ. ಅಯ್ಯೋ ಸ್ವೀಟಿ, ನನ್ ಮಾತ್ ಕೇಳಮ್ಮ, ನಿನ್ಗೆ ಎಷ್ಟ್ ಹೇಳಿದ್ರು ಗೊತ್ತಾಗಲ್ಲ. ನಿನ್ ಮಗಳ ಮೇಲೆ ಇಲ್ದೇ ಇರೋಂತ ಪ್ರೀತಿ ಇಟ್ಟಿದ್ಯಲ್ಲ, ಅದಕ್ಕೆ ನಿಂಗೆ ಹಂಗಾಗ್ತಾ ಇದೆ. ನನ್ ಮಾತ್ ಕೇಳು, ಅದು ನಿನ್ ಮಗಳೇ ಅಲ್ಲ.
ಅಷ್ಟ್ ನಂಬಿಕೆ ಇಲ್ಲ ಅಂದ್ರೆ ನಿನಗೆ ಬೇಕಾದ್ರೆ ಒಂದೇ ಉದಾಹರಣೆ ಹೇಳ್ತೀನಿ ಕೇಳು. ಈ ಕಾಗೆ ಹಳ್ಳಿಯಲ್ಲಿ ಎರಡನೇ ಕ್ಲಾಸಿಗೆ ನೀನ್ ಹೋಗಿದ್ಯಾ? ಇಲ್ಲ ಅಕ್ಕ. ನಿನಗೆ ಬೇಕಾದ್ರೆ ಆ ಮನೆ ನಾನು ತೋರಿಸ್ತೀನಿ, ನೀನ್ ಬೇಕಾದ್ರೆ ಒಂದಿನ ಆರಾಮಾಗಿ ಹೋಗಿ ಕೇಳಿ ನೋಡು, ಈ ತರ ಆಯ್ತಾ ನಮ್ಮ ಅಕ್ಕ ಹೇಳ್ತಾ ಇದ್ರು ಅಂತ. ಅವರು ಹೇಳ್ತಾರೆ ನಿನ್ ಕತೆನ. ಏನಂತಕ್ಕ? ಆ ಮನೇಲಿ ಗಂಡ ಹೆಂಡತಿ ಇಬ್ರೇ ಇರೋದು ಗೊತ್ತಾ? ಅವ್ರಿಗೊಂದ್ ಮಗಳು, ಅವಳು ಕೆಲ್ಸಕ್ಕೆ ಹೋಗಿ ಬರ್ತಾ ಇದ್ಲು ಡೈಲಿ ಗೊತ್ತಾ? ಅದೇನೋ ಒಂದಿನ ಏನಾಯ್ತೋ ಗೊತ್ತಿಲ್ಲ, ಬರೋ ದಾರಿಯಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತು ಅವಳಿಗೆ, ಆಗ ಅಲ್ಲೇ ಸತ್ತೋಗ್ಬಿಟ್ಲು. ಇವರು ಗಂಡ ಹೆಂಡತಿ ಮನೇಲಿ ಮಗಳು ಬರ್ತಾಳೆ, ಬಂದ್ಮೇಲೆ ಎಲ್ಲ ಒಟ್ಟಿಗೆ ಊಟ ಮಾಡೋಣ ಅಂತ ಕಾಯ್ತಾ ಇದ್ರು ನೋಡು. ಅದೇ ತರ ಮಗಳು ಬಂದ್ಲು. ಬಂದು ಅಮ್ಮ ಏನ್ ಮಾಡಿದ್ಯಾ ಅಡಿಗೆ, ಊಟ ಹಾಕು ಅಂತ ಹೇಳಿದ್ಲಂತೆ. ಆಯ್ತಂತ ಹೇಳಿ ಇವ್ರಮ್ಮ ಹೋಗಿ ಊಟ ಎಲ್ಲ ತಂದಿಟ್ಟಿದ್ದಾರೆ. ತಂದಿಟ್ರೆ ಮಗಳು ಕಾಣ್ತಾ ಇಲ್ಲ. ಎಲ್ಲಿ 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 ಅಂತ ಹುಡುಕಿ ನೋಡಿದಾರೆ, ಮಗಳೇ ಇಲ್ಲ. ಆಮೇಲೆ ತಕ್ಷಣ ಒಂದು ಫೋನ್ ಬಂತು ಅವರಿಗೆ. ಫೋನ್ ತೆಗೆದು ಹಲೋ ಅಂತ ಹೇಳಿದ್ರೆ ಹಾಸ್ಪಿಟಲ್ ಇಂದ ಫೋನು, ಈ ತರ ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ, ಅವಳು ಸ್ಪಾಟ್ ಔಟ್ ಆಗಿದ್ದಾಳೆ, ಬಂದ್ ನೋಡಿ ಅಂತ. ಈಗೇನ್ ಅನ್ಸ್ತಾ ಇದೆ ನಿಂಗೆ? ಮನೆಗೆ ಬಂದಿರೋದು ಯಾರು ಅನ್ಕೊಂಡಿದ್ಯಾ ನೀನು? ಆತ್ಮ, ಅವಳ ಆತ್ಮ ಮನೆಗೆ ಬಂದಿರೋದು ಗೊತ್ತಾ? ಫಿಕ್ಸೇ ಮಾಡ್ಕೊಂಬಿಟ್ರು, ನಾವು ನಿಜವಾಗ್ಲೂ ಸತ್ತೋಗ್ಬಿಟ್ವಿ ಅಂತ ಇವ್ರು ಫಿಕ್ಸೇ ಮಾಡ್ಕೊಂಬಿಟ್ರು. ಅಕ್ಕ, ಆ ತರ ಎಲ್ಲ ಮಾತಾಡ್ಬೇಡಿ ಅಕ್ಕ, ಇವು ನಿಜವಾಗ್ಲೂ ನನ್ ಮಕ್ಳೇ ಅಕ್ಕ, ನೋಡಿ ನೀವು. ಅಚ್ಚು ಅಮ್ಮ, ದೊಡ್ಡಮ್ಮ ಹೇಳೋಂತ ಮಾತೆಲ್ಲ ಕೇಳ್ಬೇಡಿ ಅಮ್ಮ, ನಾನೇ ಅಮ್ಮ ನಿನ್ ಮಗಳು. ಅಚ್ಚು ಅಮ್ಮ, ಪ್ಲೀಸ್ ಅಮ್ಮ, ನನ್ನ ಮನೆ ಕರ್ಕೊಂಡೋಗಿ. ದೊಡ್ಡಮ್ಮ ಹೇಳೋ ತರ ನಾವು ದೆವ್ವಗಳಲ್ಲ, ನಮ್ಮನ್ನ ಬೇರೆ ಮಾಡ್ಬಿಡ್ಬೇಡಿ ಪ್ಲೀಸ್ ಅಮ್ಮ. ಇಷ್ಟ್ ದಿನ ಎಷ್ಟ್ ಕಷ್ಟಪಟ್ಟು ನಾವು ಮನೆ ಬಂದ್ ಸೇರಿದೀವಿ, ಪ್ಲೀಸ್ ಅಮ್ಮ, ನಾನ್ ನಿಮ್ ಮಗಳೇ ಅಮ್ಮ, ಪ್ಲೀಸ್ ಅಮ್ಮ. ಅಚ್ಚು, ನೀನ್ ನನ್ ಮಗಳೇ ಅಚ್ಚು, ಅದೇನಾದ್ರೇನು ಪರವಾಗಿಲ್ಲ, ನೀನ್ ನನ್ ಮಗಳೇ, ನಾನ್ ನಿನ್ನ ಎಲ್ಲಿಗೂ ಹೋಗಕ್ ಬಿಡಲ್ಲ. ಬಾ, ನಿನ್ ಮನೆಗೆ ಹೋಗೋಣ. ಅವ್ವ, ಏನವ್ವ ಹಂಗ್ ನೋಡ್ತಾ ಇದ್ದೀರಾ? ನಾನೇ ಅವ್ವ ನಿನ್ ಮಗಳು ಲಿಲ್ಲಿ. ಏನವ್ವ ಹಂಗ್ ನೋಡ್ತಾ ಇದ್ದೀರಾ? ಅವ ಆಂಟಿ ಹೇಳೋ ಮಾತ್ ಕೇಳ್ಬೇಡಿ ಅವ್ವ. ಯಾರ್ ಏನ್ ಹೇಳಿದ್ರೇನು ಲಿಲ್ಲಿ, ನೀನ್ ನನ್ ಮಗಳ, ಬಾ ಮನೆ ಒಳಗ್ ಹೋಗೋಣ ಬಾ. ಲಿಲ್ಲಿ, ಏನಾಯ್ತು ಲಿಲ್ಲಿ ನಿಮ್ಗ? ಆ ಅಷ್ಟ್ ಮ್ಯಾಗಿಂದ ಬಿದ್ರಲ್ಲ, ಏನಾಗ್ಲಿಲ್ವಾ ನಿಮ್ಗ? ಹೆಂಗಿಲ್ವರ್ಗು ಬಂದ್ರಿ? ಅವ್ವ, ಫಸ್ಟ್ ಊಟ ಹಾಕವ್ವ, ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ. ಅಯ್ಯೋ ಆಯ್ತಾಯ್ತು ಬಾ ಬಾ. ರೇಷ್ಮಾ, ಯಾರಿಗೆ ಏನು ಹೇಳಿದ್ರೇನು? ನೀನು ನಂದಿಕೆ ಮಗಳೈತೆ, ಬಾ ಮನೆಗೆ ಹೋಗೋಣ. ಹ್ಮ್ ಆಮಿ ಸ್ವೀಟಿ ದೊಕ್ಕ, ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಮತ್ತೆ. ಆ ಅಚ್ಚು, ಏನಾಯ್ತಚ್ಚು ನಿಮ್ಗೆ? ಅಷ್ಟ್ ಮೇಲಿಂದ ಬಿದ್ರಲ್ಲ, ಹೆಂಗೆ ಹೆಂಗ್ ಬದುಕ್ ಬಂದ್ರಿ? ಅದು ಮನೆವರೆಗೂ ಹೆಂಗ್ ಬಂದ್ರಿ ನೀವು ಅಷ್ಟ್ ದೂರದಿಂದ? ಅಮ್ಮ, ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ ಅಮ್ಮ, ಫಸ್ಟ್ ಊಟ ಹಾಕಮ್ಮ, ಆಮೇಲೆ ಮಾತಾಡ್ತೀನಿ. ಪ್ಲೀಸ್ ಅಮ್ಮ, ಮನೆಗೆ ಹೋಗೋಣ ಅಮ್ಮ. ಅಯ್ಯೋ ನನ್ ಮಗಳೇ, ಬಾ ಮನೆಗೆ ಹೋಗೋಣ ಬಾ. ಜೂಲಿ ಬಾರಮ್ಮ, ಫಸ್ಟ್ ಅಮ್ಮನ ಹತ್ರ ಕರ್ಕೊಂಡು ಹೋಗ್ಬಿಡ್ತೀನಿ. ಓಕೆ ಓಕೆ ಅತ್ತೆ, ಅತ್ತೆ ನೀವು ನನ್ನನ್ನ ದೆವ್ವ ಅಂತ ಅನ್ಕೋಬೇಡಿ ಪ್ಲೀಸ್, ನಾವು ನಿಜವಾಗ್ಲೂ ಮನುಷ್ಯರೇ ಗೊತ್ತಾ? ಇಲ್ಲ ಜೂಲಿ, ಆ ತರ ಎಲ್ಲ ಅನ್ಕೊಳ್ಳಲ್ಲ ಆಯ್ತಾ? ಸಾರಿ, ಬಾ ಮನೆಗೆ ಹೋಗೋಣ ಬಾ. ಓಕೆ. ಅಯ್ಯೋ, ನಾನು ಅಷ್ಟು ಮಾತು ಹೇಳ್ತಾ ಇದೀನಿ, ಯಾರು ಯಾರ ಕಿವಿಗೂ ಹಾಕೊಳ್ತಾ ಇಲ್ಲ. ಎಲ್ರು ಅವ್ರವ್ರ ಮನೆ ಕರ್ಕೊಂಡು ಹೋಗ್ಬಿಟ್ರು. ಯಾರು ಯಾರ ಮನೆ ಕರ್ಕೊಂಡು ಹೋದ್ರೂ ಪರವಾಗಿಲ್ಲ, ಈ ಸ್ವೀಟ್ ಮನೆ ನನ್ ಮನೆಗೆ ಅಂಟ್ಕೊಂಡಿದೆ. ಏನಾದ್ರೂ ಅಂದ್ರೆ ಏನ್ ಮಾಡೋದಪ್ಪ? ನನ್ಗಂತೂ ಇವಂತೂ ಖಂಡಿತ ಮಕ್ಕಳೇ ಅಲ್ಲ. ಮಕ್ಕಳಾಗಿದ್ರೆ ಯಾವಾಗ್ಲೂ ಅದ್ರ ಬಗ್ಗೆ ಗೊತ್ತಾಗ್ತಾ ಇತ್ತು. ಇವು ದೆವ್ವಗಳೇ, ಇವು ಪ್ರೇತಾತ್ಮಗಳಾಗಿ ನಮ್ಮನ್ನ ಹುಡ್ಕೊಂಡ್ ಬಂದಿದೆ. ಅಯ್ಯೋ, ಅದು ಇಲ್ದಂಗೆ ಈ ಅಚ್ಚು ಬೇರೆ ಬದುಕಿದ್ದಾಗ್ಲೇನೆ ತುಂಬಾ ಜೋರಿದ್ಲು, ಈಗ ಸತ್ತೋದ್ಮೇಲೆ ಎಷ್ಟ್ ಜೋರಿದಾಳೋ ಏನೋ ಗೊತ್ತಿಲ್ಲ. ಅವಳನ್ ಬೇರೆ ಅವ್ರ ಅಮ್ಮನ ಹತ್ರ ದೆವ್ವ ಅಂತ ಹೇಳ್ಬಿಟ್ಟೆ, ಅದನ್ ಕಿವಿಗೆ ಹಾಕೋಬಿಟ್ಟು ನನ್ನನ್ ಏನೇನ್ ಮಾಡ್ತಾಳೋ ಗೊತ್ತಿಲ್ಲಪ್ಪ. ಮೊದ್ಲೋಗಿ ಮಕ್ಳ ಹತ್ರ ಹೇಳ್ಬೇಕು, ಯಾರು ಅವಳ ಹತ್ರ ಮಾತಾಡ್ಬೇಡಿ ಅಂತ. ಅಯ್ಯೋ ದೇವ್ರೇ, ಏನೇನ್ ನಡೆಯುತ್ತೋ ಏನೋ ಗೊತ್ತಿಲ್ಲ.
ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.